ಚಳ್ಳಕೆರೆ ತಾಲೂಕು ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ನಡೆದ ವಿಶ್ವ ಛಾಯಾಗ್ರಹಣ ನೂರ ಎಂಬತ್ತೈದನೇ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತು ಛಾಯಾ ಕುಟುಂಬ ಮಿಲನ ಕಾರ್ಯಕ್ರಮವು ನಗರದ ಬೆಂಗಳೂರು ರಸ್ತೆಯ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ವಹಿಸಿ ಮಾತನಾಡಿದರು. ಛಾಯಾಚಿತ್ರ ಗ್ರಾಹಕರ ಜೀವನ ಇಂದಿನ ಪರಿಸ್ಥಿತಿಯಲ್ಲಿ ಅಷ್ಟು ಭದ್ರವಾಗಿಲ್ಲ. ಈಗಿನ ಆಧುನಿಕ ಕಾಲದಲ್ಲಿ ಛಾಯಾಚಿತ್ರ ತೆಗೆಸಿಕೊಳ್ಳುವವರ ಸಂಖ್ಯೆ ಕಡಿಮೆಯಾಗಿದೆ. ದಿನವಿಡೀ ತಾವು ನೋವಿನಲ್ಲಿ ಇದ್ರೂ ಎದುರುಗಡೆ ಇರುವ ವ್ಯಕ್ತಿಗಳ ಜೊತೆಗೆ ಪ್ರೀತಿಯಿಂದ ಇರುವ ಸ್ವಭಾವ ಇವರದ್ದು ಎಂದರು.
ವರ್ಷನಷ್ಟೇ ಅಲ್ಲ, ಇದು ನೂರ ಎಂಬತ್ತೈದನೇ ವರ್ಷದ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ. ಆದ್ರೂ ಚಳ್ಳಕೆರೆಯಲ್ಲಿ ನಾನೇನು ಶಾಸಕನಾಗಿದ್ದೀನಿ, ಅಂದಿನಿಂದ ಆ ಈ ಒಂದು ಕಾರ್ಯಕ್ರಮ ಸತತವಾಗಿ ನಡೀತಾ ಇದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಬಹಳಷ್ಟು ವಿಶೇಷವಾಗಿ ಬಹಳಷ್ಟು ವಿಶೇಷವಾಗಿ ಆಯೋಜಿಸಿದ್ದಾರೆ. ಇದಕ್ಕೆಲ್ಲ ನಿಮ್ಮ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲ ಸಂಘದ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಆಗಲೇ ಈ ಸಭೆಗೆ ನಮ್ಮ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಹೋಗಿದ್ದಾರೆ, ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಇನ್ನು ಚಿತ್ರದುರ್ಗ ಚಿತ್ರದುರ್ಗ ಶಾಸಕರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಎಲ್ಲ ಈಗಾಗಲೇ ಮಾತನಾಡುವ ಸಂದರ್ಭದಲ್ಲಿ ನಮ್ಮ ನಿಮ್ಮ ರಾಜ್ಯಾಧ್ಯಕ್ಷರು ಛಾಯಾಚಿತ್ರ ಗ್ರಾಹಕರ ಅವರ ಕಷ್ಟ ಸುಖಗಳು, ಅವರ ದಿನಚರಿ, ಅವರ ಸ್ಥಿತಿಗತಿಯನ್ನ ಎಲ್ಲ ಹೇಳಿದ್ದಾರೆ. ಜೊತೆಗೆ ಕೋವಿಡ್ ಮುಂದೆ ಪೂರ್ವದಲ್ಲಿ, ಕೋವಿಡ್ ನಂತರ ಯಾವ ರೀತಿಯಾದ ಸಮಸ್ಯೆಗಳು, ಖಂಡಿತವಾಗ್ಲೂ ಕೂಡ ಛಾಯಾಚಿತ್ರ ಗ್ರಾಹಕರು ಖಂಡಿತವಾಗ್ಲೂ ಅವರ ಬದುಕು ಈಗಾಗಲೇ ಬಹಳಷ್ಟು ಕಡೆ ಈ ರೀತಿಯ ಈ ಒಂದು ಸಂಘಕ್ಕೆ ಈ ಒಂದು ಕಾರ್ಯವನ್ನು ನಿರ್ವಹಿಸಿದಂತ ಇವರಿಗೆ ನಮಗೆ ಯಾರು ಕೂಡ ಕಡೆಗಣಿಸಿದಂತ ಸಂದರ್ಭದಲ್ಲಿ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅವರನ್ನ ಅಸಂಘಟಿತ ಕಾರ್ಮಿಕರು ಅಂತ ಹೇಳಿ ಪರಿಗಣಿಸಿ ಅಸಂಘಟಿತ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಏನು ಸಹಾಯಗಳು ಸಿಗುತ್ತೆ ಬೇರೆಯವರಿಗೆ, ಅದೇ ರೀತಿಯಾಗಿ ಅವರನ್ನು ಕನ್ಸಿಡರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಕೂಡ ಬಹುಶಃ ಅದೊಂದರಿಂದನೇ ನಿಮ್ದೆಲ್ಲರೂ ಕೂಡ ಕಷ್ಟ ನಿವಾರಣೆ ಆಗೋದಿಲ್ಲ. ಈಗಾಗಲೇ ಅವ್ರು ಹೇಳ್ತಾ ಇದ್ರು, ಬಹುಶಃ ಅವರು ಬರೀ ನಿಮ್ಮ ಛಾಯಾಗ್ರಾಹಕರಿಗೆ ಸಂಬಂಧಿಸಿದಂತೆ ಅಷ್ಟೇ ಕಾರ್ಯಕ್ರಮ ಮುಗಿಸಿಲ್ಲ.
ಈ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಛಾಯಾ ಭವನಕ್ಕೆ ಮನವಿ ಪತ್ರ ಸಂಘದ ಅಧ್ಯಕ್ಷರಾದ ನೇತಾಜಿ ಪ್ರಸನ್ನ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಿಗೆ ಗುರುತಿನ ಚೀಟಿ ವಿತರಣೆ. ಈ ಕಾರ್ಯಕ್ರಮದ ಪ್ರಯುಕ್ತ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗಿಯಾದ ಛಾಯಾಗ್ರಾಹಕರ ಕುಟುಂಬ ವರ್ಗದವರಿಗೆ ಮತ್ತು ಮಕ್ಕಳಿಗೆ ಬಹುಮಾನ ವಿತರಣೆ ಮತ್ತು ಛಾಯಾಗ್ರಾಹಕರ ಮಕ್ಕಳು ಉನ್ನತ ವ್ಯಾಸಂಗದಲ್ಲಿರುವವರಿಗೆ ಪ್ರತಿಭಾ ಪುರಸ್ಕಾರ ಗೌರವ ಸಮರ್ಪಣೆ ಮತ್ತು ಛಾಯಾಗ್ರಾಹಕರಾಗಿ ಸಮಾಜದ ಸೇವೆಯಲ್ಲಿ ತೊಡಗಿರುವ ವ್ಯಕ್ತಿಗಳನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಗೌರವ ಉಪಸ್ಥಿತಿ ಕಾರ್ಯಕ್ರಮದಲ್ಲಿ ಆರ್ ಪ್ರಸನ್ನಕುಮಾರ್, ಕೆಪಿಸಿಸಿ ಕುಶಲಕರ್ಮಿಗಳ ವಿಭಾಗ ಮತ್ತು ಪ್ರಮೋದ್ ನಗರಸಭಾ ಸದಸ್ಯರು ಹಾಜರಿದ್ದರು.